ಇವತ್ತಿನ ಟಾಪಿಕ್ ಮೋಸ್ಟ್ ರಿಕ್ವೆಸ್ಟೆಡ್ ಟಾಪಿಕ್, ಯಾಕಂದ್ರೆ ತುಂಬಾ ಜನರಿಗೆ ಈ ಸಮಸ್ಯೆ ಇದೆ. ಕಾಮನ್ಲಿ ನೀವು ಎಲ್ಲಾದ್ರೂ ಹೋದ್ರೂ ಈ ಸಮಸ್ಯೆ ಇದ್ದೇ ಇರುತ್ತೆ. ಅದು ನೀ ಪೇನು, ಮೊಳಕಾಲು ನೋವು, ಮಂಡಿ ನೋವು ಅಂತ ನಾವೇನೆಲ್ಲ ಕರಿತೀವಲ್ಲ, ಈ ತೊಂದರೆಗೆ ಈ ವಿಡಿಯೋದಲ್ಲಿ ಅದ್ಭುತವಾದಂತಹ ಒಂದು ಅಡ್ವಾನ್ಸ್ ಪ್ರೋಟೋಕಾಲ್ ನ ಹೇಳ್ತಾ ಬರ್ತೀನಿ. ನಮಸ್ಕಾರ, ನಾನು ನಿಮ್ಮ Shankar Hugar, Basava Acu Academy healer, Vijayapura ಜಿಲ್ಲೆಯಿಂದ. ನಿಮ್ಗೇನಾದ್ರೂ ಮೊಳಕಾಲು ನೋವು, ಅದು ಮಂಡಿ ಕೆಳಗಡೆ ಭಾಗ ಆಗಿರ್ಬೋದು, ಮಂಡಿ ಮೇಲ್ಗಡೆ ಭಾಗ ಆಗಿರ್ಬೋದು, ಅಥವಾ ಮಂಡಿ ಹಿಂಭಾಗದಲ್ಲಿ ಕಾಪ್ ಮಸಲ್ ಪೇನ್ ಅಂತ ಏನ ಕರಿತೀವಲ್ಲ, ಆ ಕಾಪ್ ಮಸಲ್ ಪೇನು ನರಗಳು ಜಗ್ತಾ ಇದ್ರೆ, ಕಾಪ್ ಮಸಲ್ ಪೇನ್ ಆಗ್ತಾ ಇದ್ರೆ, ಅಥವಾ ನಿಮ್ಮ ತೊಡೆ ನೋವು ಪೇನ್ ಆಗ್ತಾ ಇದ್ರೆ, ಇದಕ್ಕೆಲ್ಲ ಈ ವಿಡಿಯೋದಲ್ಲಿ ಒಂದು ಪ್ರೋಟೋಕಾಲ್ನ ಹೇಳ್ತೀನಿ. ಕಿರುಬೆಟ್ಟಿನ ಬೋನ್ ಎಂಡ್ ಅಲ್ಲಿ ಎಂಡ್ ಆಗತ್ತಲ್ಲ, ಅಂದ್ರೆ ಈ ರಿಸ್ಟ್ ನ ಎಂಡ್ ಪಾರ್ಟ್, ಈ ಪಾರ್ಟ್ ಅಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ಏನ್ ಕಾಣ್ತಾ ಇದೆಯಲ್ಲ ಅದೇ ತರ ಫಸ್ಟಿಗೆ ಸ್ಕೈ ಬ್ಲೂ ಕಲರ್ ಅಪ್ಲೈ ಮಾಡ್ಕೊಳ್ಳಿ. ಸ್ಕೈ ಸ್ಕೈ ಬ್ಲೂ ಸುತ್ತಲೂ ಆರೆಂಜ್ ಕಲರ್, ಸ್ಕೈ ಬ್ಲೂ ಸುತ್ತಲೂ ಆರೆಂಜ್ ಕಲರ್, ಆರೆಂಜ್ ಸುತ್ತಲೂ ರೆಡ್ ಕಲರ್. ಕರೆಕ್ಟಾಗಿ ಈ ಎಂಡ್ ಆಗೋ ಬೋನ್ ಪೊಸಿಷನ್ ಅಲ್ಲಿ ಮಾಡ್ಕೊಂಡ್ರೆ ನಿಮಗೆ ಲೆಫ್ಟ್ ಸೈಡ್ ನೀ ಪೇನ್ ಇದ್ರೆ, ಲೆಫ್ಟ್ ಸೈಡ್ ಲೆಗ್ ಪ್ರಾಬ್ಲಮ್ ಇದ್ರೆ ಲೆಫ್ಟ್ ಹ್ಯಾಂಡ್ಗೆ ಹಾಕೊಳ್ಳಿ. ಬಲಗಡೆ ನೋವು ಇದ್ರೆ, ಬಲಗಡೆ ಮಂಡಿ ನೋವು ಆಗಿರ್ಬೋದು, ಬಲಗಡೆ ಕಾಪ್ ಮಸಲ್ ಪೇನ್ ಆಗಿರ್ಬೋದು, ಅಂದ್ರೆ ಬಲಗಿನ ಸೈಡ್ ಹಾಕೊಳ್ಳಿ. ಬಲಗಿನ ಸೈಡ್ ಇಲ್ಲಿ ಈ ತರ ಪ್ರೋಟೋಕಾಲ್ನ ನಿಮ್ಮ ಸ್ಕ್ರೀನ್ ಮೇಲೆ ಏನ್ ಕಾಣ್ತಾ ಇದೆಯಲ್ಲ ಆ ತರ ಪ್ರೋಟೋಕಾಲ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಈ ತೊಂದರೆಯಿಂದ, ಆ ಮಂಡಿ ನೋವಿನಿಂದ ಆಚೆ ಬರ್ಬೋದು. Thank you.